ನಮಸ್ಕಾರಪ್ಪ ಎಲ್ಲ ಮಂದಿಗೆ, ನಾನು ನಿಮ್ಮ ಗುರು ಆಲದಿ ಮಾತಾಡಕತ್ತೀನಿ. ಇವತ್ತು ಎಲ್ಲದೇವ್ರಿಪ್ಪ ಅಂತಂದ್ರ ಮೈಸೂರಿನ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಬಂದೇವಿ ದೋಸ್ತ್ರ. ಹೇಳ್ಬೇಕಂದ್ರೆ ಇದು ಬಹಳ ಒಂದು ಹಳೆಯ ವಿಡಿಯೋ ಇವಾಗ ಅಪ್ಲೋಡ್ ಮಾಡತ್ತೀನಿ ದೋಸ್ತ್ರ. ಹೇಳ್ಬೇಕಂತಂದ್ರೆ ಸಾಯಂಕಾಲದ ಸಮಯ, ನಾವು ನೈಟ್ ಹೋಗಿದ್ವಿ, ಬಹಳ ಒಂದು ಕತ್ತಲೆ ಆಗಿತ್ತು. ಆಲ್ಮೋಸ್ಟ್ 7:30, 8 ಓ ಕ್ಲಾಕ್ ಆಗಿತ್ತು. ಲಾಸ್ಟ್ ದರ್ಶನದ ಒಂದು ಸಮಯ ಅಂತ ಹೇಳ್ಬೋದು. ನಾವು ಕೂಡ ಈ ಒಂದು ಸಮಯದಾಗ ದರ್ಶನ ಮಾಡಕ್ಕೆ ಹೊಂಟ್ವಿ ದೋಸ್ತ್ರ. ನೋಡ್ರಿಪ್ಪ, ಕಾಣಾಕತೈತಿ, ಇದು ಮಾರ್ಗ ಮಧ್ಯದಲ್ಲಿ ಬಂದಿರುವಂಥ ಒಂದು ದೃಶ್ಯವನ್ನ ನೀವು ನೋಡಾಕತ್ತೀರಿ ದೋಸ್ತ್ರೆ. ನಾವು ಮೈಸೂರಿಗೆ ಅಂತೇಳಿ ಹಂಗ ಹೋಗಿದ್ವಿ, ಹಂಗ ನೋಡ್ಕೊಂಡ ದರ್ಶನ ಗಿರ್ಶನ ಮುಗಿಸ್ಕೊಂಡ ಬಂದ್ವಿ ದೋಸ್ತ್ರೆ. ಕಾಣಾಕತೈತಿ ನೋಡ್ರಪ್ಪ, ಎಷ್ಟು ಚೆನ್ನಾಗಿರುವಂಥ ಒಂದು ನೋಟವನ್ನು ನೀವು ನೋಡಾಕತ್ತೀರಿ. ಎಲ್ಲರೂ ಕೂಡ ಭಕ್ತಾದಿಗಳು ದರ್ಶನವನ್ನು ಮುಗಿಸ್ಕೊಂಡು ಬಿಟ್ಟು ಬಂದ ಹಂಗ ಹಂಗ ಹೊಂಟಾರ. ನಿಮ್ಗೆ ಗೊತ್ತಾಗತೈತಿ, ನಾವು ಕೂಡ ದರ್ಶನ ಮಾಡಾಕಂತ ಹೊಂಟೇವಿ ದೋಸ್ತ್ರ. ಒಳಗಡೆ ವಿಡಿಯೋ ಅಂತೂ ಮಾಡೋಕ್ಕಾಗಲ್ಲ, ಹೊರಗಡೆ ಒಂದು ಎಲ್ಲ ರೀತಿಯಾದಂಥ ಅಂಗಡಿ ಮುಂಗಟ್ಟುಗಳು ಮತ್ತು ಹೊರಗಡೆಯ ಒಂದು ವಿಡಿಯೋ ನಿಮ್ಗೆ ಮಾಡಿ ತೋರ್ಸಾಕತ್ತೇನಿ ದೋಸ್ತ್ರ. ಏನಪ್ಪ ಇಂಥ ಒಂದು ವರ್ಕ್ ಪ್ರೆಷರ್ನಾಗ ಇದ್ರೊಳಗೆ ಕೆಲಸದೊಳಗೆ ಮಾಡಾಕಂತ್ರು ಆಗಂಗಿಲ್ಲ. ಏನೋ ಒಂದು ಎಲ್ಲೋ ಹೋಗಿರ್ತೀವಿ, ಹಳೆ ವಿಡಿಯೋ ಇರ್ತಾವೆ, ಅದನ್ನು ಅಪ್ಲೋಡ್ ಮಾಡಾಕತ್ತೀನಿ ದೋಸ್ತ್ರ. ನೀವು ಹಂಗೆ ಏನು ಮಾಡ್ತೀರಿಪ್ಪ ಅಂದ್ರೆ ನಮಗೆ ಸಪೋರ್ಟ್ ಮಾಡ್ಕೊತೀರಿ. ಸಪೋರ್ಟ್ ಮಾಡ್ಕೊತಿದ್ರೆ ನಾವು ಜಾಸ್ತಿ ಮೋಟಿವೇಶನ್ ಆಗುತ್ತೆ, ಇನ್ಸ್ಪೈರ್ ಆಗುತ್ತಪ್ಪ, ಎಲ್ಲ ವಿಡಿಯೋನು ತೋರಿಸ್ಬೇಕಂತೇಳಿ ನಮಗೂ ಒಂದು ಇಷ್ಟ ಆಗುತ್ತೆ ದೋಸ್ತ್ರ. ಇಲ್ಲಿ ನೋಡಾಕತ್ತೀರಿ ನೋಡ್ರಪ್ಪ, ಇಲ್ಲಿ ನೋಡ್ರಿ ದೋಸ್ತ್ರ, ನೋಡೋಕೆ ಕಾಣಾಕತ್ತೈತಿ ಎಲ್ಲಿ ಎಷ್ಟು ಚೆನ್ನಾಗಿರುವಂಥ ಒಂದು ದೇವಸ್ಥಾನದ ನೋಟವನ್ನು ನೋಡಾಕತ್ತೀರಿ. ಮೈಸೂರಿನ ಚಾಮುಂಡೇಶ್ವರಿ ಬೆಟ್ಟದ ಒಂದು ನೋಟವನ್ನು ನೋಡಾಕತ್ತೀರಿ. ನಾವು ನಡ್ಕೊಂತ ನಡ್ಕೊಂತ ಹೊಂಟ್ವಿ. ಆ ಹೋಗುವಂಥ ಮಾರ್ಗ ಮಧ್ಯದಲ್ಲಿರುವಂಥ ಒಂದು ನೋಟವನ್ನು ನೋಡಾಕತ್ತೀರಿ. ಎಷ್ಟು ಚೆನ್ನಾಗಿ ಕಾಣಾಕತ್ತೈತ್ರಿಪ್ಪ ಅಂತಂದ್ರೆ ಗಿಚ್ಚು ಕಾಣ್ತೈತ್ರಿ ದೋಸ್ತ್ರ. ದೋಸ್ತ್ರ, ಹೇಳ್ಬೇಕ್ರಿಪ್ಪ ಅಂತಂದ್ರೆ ಮೈಸೂರಿನ ಚಾಮುಂಡೇಶ್ವರಿ ದೇವಸ್ಥಾನದ ಒಂದು ನೋಟವನ್ನು ನೋಡಾಕತ್ತೀರಿ, ಹೊರಗಡೆ ಕಾಣಾಕತ್ತೈತಿ. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ನೈಟ್ 8 ಗಂಟೆ ಆಗೈತಿ. ಇಲ್ಲಿ ಒಂದು ಸ್ವಲ್ಪ ಲೈಟಿಂಗ್ಸ್ ಭಾಳ ಕಡಿಮೆ ಇತ್ತು, ಏನಿತ್ತು ಗೊತ್ತಿಲ್ಲ, ಕರೆಂಟ್ದು ಏನು ಪ್ರಾಬ್ಲಮ್ ಇತ್ತು ಗೊತ್ತಿಲ್ಲ. ನಾನು ವಿಡಿಯೋ ಮಾಡಿದ್ದೆ, ಏನ್ರಿ ಏನೋ ಒಂದು ಕಷ್ಟಪಟ್ಟು ವಿಡಿಯೋ ಮಾಡ್ತೀವಿ ನಿಮ್ಮ ಸಂಬಂಧ, ನೋಡಾಕಂತ ತೋರ್ಸಾಕಂತ. ನೋಡ್ರಿ ದೋಸ್ತ್ರ, ಎಷ್ಟು ಚೆನ್ನಾಗಿರುವಂಥ ದೇವರ ಒಂದು ದೇವಸ್ಥಾನದ ಒಂದು ನೋಟವನ್ನು ನೋಡಾಕತ್ತೀರಿ. ಹಂಗ ಮುಂದ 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 ಹೊಂಟ್ವಿ ಅಂದ್ರೆ ಚಾಮುಂಡೇಶ್ವರಿ ದೇವಸ್ಥಾನದ ದೇವರ ಒಂದು ನೋಡ್ರಿಪ್ಪ, ಇಲ್ಲಿ ಕಾಣತೈತಿ, ದ್ವಾರ ಬಾಗಿಲ ಕಾಣಕತ್ತೈತಿ. ಎಲ್ಲರೂ ಕೂಡ ಹಂಗ ಹಂಗ ಒಂದು ಆಶೀರ್ವಾದವನ್ನು ಪಡ್ಕೊಳ್ರಿ. ಇಲ್ಲಿ ನೋಡ್ರಿ, ಅವ್ರು ತೋರ್ಸಾಕತ್ತಾರ.
ಇಲ್ಲಿ ದರ್ಶನ ಮಾಡಾಕಂತೇಳಿ ಒಂದು ಜಾಗ ಐತಂತೇಳಿ. ಫೈನಲಿ ಮೈಸೂರಿನ ಚಾಮುಂಡೇಶ್ವರಿಯ ಒಂದು ದೇವಸ್ಥಾನದ ನೋಟವನ್ನು ನೋಡಾಕತ್ತೀರಿ. ಹಂಗೆ ಶೇರ್ ಮಾಡ್ಕೊತೀರಿ, ಸಬ್ಸ್ಕ್ರೈಬ್ ಮಾಡ್ಕೊತೀರಿ. ನಾವು ಅಂತೂ ಕ್ಯೂನಾಗ ನಿಂದ್ರಾಕ ಭಾಳ ಕಷ್ಟಪಟ್ವಿ. ನೋಡ್ರಿಪ್ಪ, ಚಾಮುಂಡೇಶ್ವರಿ ದೇವಸ್ಥಾನದ ಒಂದು ನೋಟ, ಹೊರಗಡೆ ಒಂದು ನೋಟ ಹಿಂಗೆ ಕಾಣಾಕತೈತಿ. ನಾವು ಹಿಂಗೆ ಒಳಗಡೆ ಹೋಗೋಣ, ಹಂಗೆ ದರ್ಶನ ಮಾಡ್ಕೊತೇವಿ. ಆ್ಯಕ್ಚುಲಿ ಹೇಳಬೇಕಂತ ಇಂಥ ಒಂದು ಸುಪ್ರಸಿದ್ಧ ಒಂದು ಗುಡಿಯಲ್ಲಿ ಮೊಬೈಲ್ ಬಳಕೆ ಮಾಡ್ಕೊಳಕ್ಕೆ ಬಿಡಂಗಿಲ್ಲ. ಆ್ಯಕ್ಚುಲಿ ಅದೊಂಥರ ಚಲೋ. ಯಾಕಂತಂದ್ರೆ ಅಲ್ರಿ, ಅದರದ್ದು ಒಂದು ಪ್ರಾಮುಖ್ಯತೆ ವಿಶೇಷತೆ ಅನ್ನೋದು ಹೋಗ್ಬಿಡುತ್ತೆ. ಆ ಒಂದು ಕಾರಣದಿಂದ ನಾನು ಹೊರಗಡೆಯ ಒಂದು ವಿಡಿಯೋ ಮಾತ್ರ ಮಾಡೇನಿ. ನಿಮಗೆ ಇಷ್ಟ ಆದ್ರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ಸ್ ಮಾಡಿರಿ, ಹಂಗೆ ಕಮೆಂಟ್ ಮಾಡಿರಿ ದೋಸ್ತ್ರ. ನೋಡ್ರಿಪ್ಪ, ಇದು ಪಾದಯಾತ್ರೆಗಳಿಗೆ ದರ್ಶನ ಮಾಡಾಕ ಮುಂದೆ ಮುಂದೆ ಹೊಂಟ್ವಿ. ನಾವು ಕೂಡ ಪಾಳೆ ಸರತಿ ಕ್ಯೂನಲ್ಲಿ ಸರತಿ ಒಂದು ಏನಪ್ಪ ಭಕ್ತಾದಿಗಳು ಅಂತ ಹೋಗುವಂಥ ಜಾಗದಲ್ಲಿ ನಾವು ಕೂಡ ದರ್ಶನ ಮಾಡಾಕಂತೇಳಿ ಹೊಂಟ್ವಿ ದೋಸ್ತ್ರ. ನೋಡ್ರಿಪ್ಪ, ಇಲ್ಲೈತ್ರಿ. ಹಂಗೆ ನೋಡ್ರಿ ಎಷ್ಟು ಪಾಳೆ ಐತಿ. ನಾವು ಕೂಡ ಮುಂದೆ ಮುಂದೆ ಹೊಂಟ್ವಿ, ಪಾಳೆ ನಿಂತ್ವಿ, ದರ್ಶನ ಮಾಡಕ್ಕೆ ಹೊಂಟ್ವಿ ದೋಸ್ತ್ರ. ಹೇಳ್ಬೇಕಂದ್ರೆ ಬಹಳ ಒಂದು ಸುಪ್ರಸಿದ್ಧವಾದಂಥ ದೇವರ ಒಂದು ದೇವಸ್ಥಾನ ಅಂತ ಹೇಳ್ಬೋದು. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಮೈಸೂರು ಮಹಾರಾಜರ ರಾಜರ ಕಾಲದಾಗ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಬಹಳ ನಡ್ಕೊತಿದ್ರು, ಬಹಳ ಒಂದು ಪೂಜಾ ಕಾರ್ಯಕ್ರಮ ಮಾಡ್ತಿದ್ರು. ಇಲ್ಲಿ ಅಂತ ಮೈಸೂರಿನ ಚಾಮುಂಡೇಶ್ವರಿ ದೇವಿ ಅಮ್ಮ ಖಡ್ಗವನ್ನು ಕೊಟ್ಟಿದ್ರಂತ. ಆ ಖಡ್ಗವನ್ನು ಕೊಟ್ಟಾಗ ಅದರಿಂದ ಯುದ್ಧವನ್ನು ಮಾಡ್ತಿದ್ರು ಅಂತ ನನ್ನ ಒಂದು ವಾಡಿಕೆ ದೋಸ್ತ್ರ. ನೋಡ್ರಿಪ್ಪ, ನಾವು ನಡ್ಕೊಂತ ನಡ್ಕೊಂತ ಹೊಂಟ್ವಿ ದೋಸ್ತ್ರ. ಬಹಳ ಒಂದು ಖುಷಿ ಆಗ್ತೈತ್ರಿಪ್ಪ, ಭಾಳ ಒಂದು ಖುಷಿ ಆಗ್ತೈತಿ. ಇಂಥ ದೇವಸ್ಥಾನಕ್ಕೆ ಭೇಟಿ ಕೊಡ್ತೀವಲ್ಲ, ಭಾಳ ಖುಷಿ ಆಕತಿ. ಹಂಗೆ ಒಂದು ಏನಂತಂದ್ರೆ ಪಾಸಿಟಿವ್ ವೈಬ್ರೇಷನ್ ಬರ್ತೈತಿ. ಏನೋ ಒಂದು ಮಾಡಾಕ ಒಂದು ಏನಂತಾರಪ್ಪ ಮೋಟಿವೇಶನ್ ಆಗ್ತೈತಿ ದೋಸ್ತರ. ನೀವು ಕೂಡ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ ಜೊತೆಗೆ ಚಾಮುಂಡೇಶ್ವರಿ ದೇವಸ್ಥಾನವನ್ನು ನೋಡ್ರಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬಹಳ ಮಸ್ತ್ ಐತಿ. ಇಲ್ಲಿ ಅಂತ ಏನೈತ್ರಿ ಅಂತಂದ್ರೆ ಬಹಳ ಒಂದು ಭಕ್ತಿ ಐತ್ರಿ. ಹಂಗೆ ಶೇರ್ ಮಾಡ್ಕೊತೀರಿ, ಸಬ್ಸ್ಕ್ರೈಬ್ ಮಾಡ್ಕೊತೀರಿ. ನೋಡ್ರಿ, ಫೈನಲಿ ನಾವು ಲಾಸ್ಟ್ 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 ಅಮ್ಮನವರ ಒಂದು ನೋಡ್ರಿಪ್ಪ, ಮೇನ್ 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 ದ್ವಾರ ಬಾಗಿಲ.
ಅಲ್ಲ, ರೈಸ್ ತಿನ್ನೋಣ ರೈಸ್ ತಿನ್ಬೇಕು.
ಇವಾಗ ನಾವು ದರ್ಶನ ಮಾಡಕ್ಕೆ ಹೊಂಟೇವಿ. ಲಾಸ್ಟ್ ಲಾಸ್ಟ್ ಎಂಡ್ ಮೂಮೆಂಟಿಗೆ ಬಂದೇವಿ ದೋಸ್ತ್ರೆ. ನಾನು ಅಲ್ಲೇ ಮುಂದೆ ವಿಡಿಯೋ ಮಾಡೋಕ್ಕಾಗಂಗಿಲ್ಲ. ಇಲ್ಲಿ ಸೆಕ್ಯೂರಿಟಿ ಭಾಳ ಐತಿ, ಭಾಳ ಟೈಟ್ ಮಾಡ್ತಾರೆ ದೋಸ್ತ್ರೆ. ಇಲ್ಲಿ ವಿಡಿಯೋ ಮಾಡಕ್ಕೆ ಬಿಡಂಗಿಲ್ಲ. ಅದಕ್ಕೆ ಇಲ್ಲಿಗೆ ನೋಡ್ರಿಪ್ಪ, ಎಷ್ಟು ಭಕ್ತಾದಿಗಳು ವೇಟ್ ಮಾಡಾಕತ್ತಾರ ನೋಡ್ರಿ. ಕಾಣಾಕತ್ತೈತಿ, ಎಷ್ಟು ಚೆನ್ನಾಗಿ ಕಾಣಾಕತ್ತೈತಿ.
ಹಂಗೆ ವಿಡಿಯೋ ಮಾಡಾಕತ್ತೇನ್ರಿಪ್ಪ ನಿಮ್ಮ ಸಂಬಂಧ. ನೋಡ್ರಿ, ಎಷ್ಟು ಭಕ್ತಾದಿಗಳು, ಎಷ್ಟು ಭಕ್ತಾದಿಗಳು ಹೊರಗಡೆ ಕೂಡ ನಿಂತಾರ. ಇಲ್ಲಿ ನೋಡ್ರಿ, ಫೋಟೋ ವಿಡಿಯೋ ಮಾಡಬೇಡ್ರಿ ಅಂತಾರ, ಆದ್ರೂ ಕೂಡ ನಮ್ಮ ಕೈಲಾದಷ್ಟು ಮಟ್ಟಿಗೆ ಮಾಡೇನ್ರಿ. ಹಂಗೆ ಏನಪ್ಪ ತಪ್ಪಾಗಿದ್ರೆ ಕ್ಷಮೆ ಇರಲ್ರಿ, ಯಾಕಂದ್ರೆ ಇಷ್ಟ ನಿಮ್ಮ ಸಲುವಾಗಿ ನಾನು ಕೂಡ ವಿಡಿಯೋ ಮಾಡೇನ್ರಿ. ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. Thank you, thank you, thank you. ಇಲ್ಲ ನೋಡ್ರಿ, ಚಿಕ್ಕ ಪಾಪು ಐತೆ, ಅದು ಕೂಡ ನೋಡಾಕತೈತೆ ನಮ್ಮ ವಿಡಿಯೋನ. ಹಂಗೆ ಶೇರ್ ಮಾಡ್ಕೊಂತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂತೀರಿ, ಹಂಗೆ ನೋಡ್ಕೊಂತೀರಿಪ್ಪ, ಟ್ರೈ ಮಾಡ್ಕೊಂತೀರಿ, ನಮ್ಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡ್ಕೊಂತೀರಿ. ಧನ್ಯವಾದ, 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 ಧನ್ಯವಾದ.